ಅಂದರ್ ಬಾರ್, ಅಂದರ್ ಬಾರ್, ಅಂದರ್ ಬಾರ್. ಚಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿಬಂಡು ನಿನ್ನ ಬಾಯೊಳಗೆ. ಆಡ್ಬಿದೋಗ್ಲಪ್ಪ, ಯಾ ನಮ್ನೆ ಹಾಡು. ಕಳ್ಳೆಲ್ಲ ಮ್ಯಾಲೆ ಬಂದಿತ್ತು. ಏ, ನಿಮ್ ತಂಡು ತಂಡು ಕೊಡು, ನಿಂಗೆ ತಲೆ ಮೇಲೆ ಹಾಕ್ಬಿಡುವೆ. ನಾವು ಊರ್ದೆಲ್ಲ ಬಸ್ ನಿಲ್ಸ್ಲಂಬುದು ತಲೆ ಬಿಸಿ. ಏನಂದ್ರೆ ಮುದುಕರಂದ್ರೆ ಆಟ ಸೋಡಿ ಆಗೋಗ್ಬಿಟ್ಟಿದಪ್ಪ. ಏನೋ ಬಸ್ ಬರ್ತಿತ್ತು, ನಾ ಆಸ್ಪತ್ರೆ ಹೋಗುವ. ಬಸ್ ಬರ್ತಿತ್ತು ಅಂತಂದೆ, ಕೈ ಹಾಕ್ದೆ ಹಿಂಗೆ. ನೀನು ಅವಧಿನೇ ದೊಡ್ಡ ಆಯ್ತಲ್ಲ ನನ್ಕಿಂತ. ಹಿಂಗೆ ಕೈ ಮಾಡಿದ್ರೆ ಬಸ್ನವ ನಂಗೆ ಹಿಂಗೆ ಹಿಂಗಂದ. ಅವ ಹಂಗ ಹಿಂಗಂತ ಹೇಳಿ ನಾನು ಹಿಂಗೆ ಹಿಂಗಂದೆ. ನಾ ಹಿಂಗೆ ಹಿಂಗಂದೆ, ಅವ ಆಗಿಲ್ಲ. ಬಸ್ ನಿಲ್ಸ್ಕ ಬಂದ. ನೀ ಎಂತ ನಂಗೆ ಹಿಂಗೆ ಹಿಂಗಂದೆ? ಅಲ್ಲ, ನೀ ಹಿಂಗೆ ಹಿಂಗಂದೆ ಅಲ್ಲ. ಅಲ್ಲ, ಬಸ್ ಫುಲ್ ರಶ್, ಅದಕ್ಕೆ ನಾನು ಹಿಂಗೆ ಹಿಂಗಂದೆ. ಅಣ್ಣ, ನೀ ರಶ್ ಹೇಳ್ಕೊಂಡು ಹಿಂಗೆ ಹಿಂಗಂದೆ. ಆ ರಶ್ ಎಲ್ಲ ನಾವು ಹೊಕ್ಕಂತೆ ಹೊಕ್ಕಂತ ಹೇಳ್ದಾಗಿತ್ತು ಅಂದೆ. ಆದ್ರೂ ಬಿಟ್ಟಾಕ ಹೋದ ನನಗೆ. ನಾಳೆ ಬಿದ್ದು ಹೋಗ್ಲಿ ಅಂತ ನಡ್ಕೊಂಡು ಬರ್ತೀವಿ. ಗಂಡ ಹೆಂಡತಿ ವಾಕಿಂಗ್ ಹೋಗುರಾಗೋದು. ಏನ್ ಗಂಡ ಕೆಂಪು ಟೀ ಶರ್ಟ್ ಹಾಕೊಂಡ್ಯಾ, ಮತ್ತೆ ಹೆಂಡತಿನೂ ಕೆಂಪು ಸೀರೆ ಉಟ್ಕೊಂಡಿದ್ದು. ಅದೇ ನನ್ನ ಮ್ಯಾಚಿಂಗ್ ನೋಡುದು. ಹೋಗ್ತಿರು, ಅದೊಂದು ಎತ್ತಿ ಇತ್ತು ಮಾರಿ, ಎಂತ ಎತ್ತ ಚೂಪು ಕಂಬಿಂದು. ಅದು ಕೆಂಪು ಮಲ್ಕೊಂಡ್ರೆ ಬಿಡುದಿಲ್ಲ ಅಂತಿದ್ದು. ಅಂತ ಇವ್ರು ಮತ್ತೆ ಇವ್ರು ಕೆಂಪು ನೋಡ್ಕೊಂಡು ಬಿಡ್ತಿದ್ದು, ಅಡಿಸ್ಕ ಬಂತು. ನೋಡು, ಗಂಡ ಹೆಂಡತಿ ದಾಡು ದುಡ್ಡು ದಾಡು ದುಡ್ಡು ದಾಡು ದುಡ್ಡು ಓಡ್ತಿರು. ನಾನು ಕಣ್ಣಿ ಕಂಡಿದ್ದು ಏನಾಗಿದೆ, ಆ ಅಣ್ಣ, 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 ಅದು ಕೆಂಪು ಟೀ ಶರ್ಟ್ ತೆಗೆದು ಹೋದಾಕದು ಅಂದೆ. ತೆಗೆದು ಹೋದಾಕದ ಕೆಂಪು ಟೀ ಶರ್ಟು. ಅವ್ನು ಬಿಡ್ತು, ಈ ಹೆಂಗ್ಸಿಗೆ ಹಿಡಿತು. ಹೆಂಗ್ಸ್ ಓಡ್ತಿದ್ದು, ಓಡ್ತಿದ್ದು, ಓಡ್ತಿದ್ದು. ಅವ್ನು ಹೇಳ್ದಂಗೆ ಇದಕ್ಕೆ ಹೇಳ್ಬೇಡ ನಾನು. ಅದೇ, ಅದು ಆಮೇಲೆ ಅದು ಸೀರೆ ಕಳ್ಸಿ ಹೋದಾಕಿ ಅಂದೆ. ಹ್ಞೂ, ಆಗುದಿಲ್ಲ, ಆಗುದಿಲ್ಲ ಅಂತಿದ್ದು. ಎಂತ ಹೇಳ್ದೆ, ನಾನು ಸೀರೆ ಅಟ್ಟೆ ಕೆಂಪಲ್ಲ, ಹಾಕುದು ಒಟ್ಟು ಕೆಂಪಂತೆ. ಅದ್ರ ಮನೆ ಆ ಎತ್ತಿ ಹೋಗುತ್ತಾಯ್ತು, ಕೊಡ್ಕ ಕೆಂಪ ಮಾಡೋದು ಬೇಡ, ಇದು ಮೊದಲೇ ಕೆಂಪಾಗಿದ್ದು ಅಂದೆ. ಹಂಗ್ ಬಿಡ್ತು. ಎಲ್ಲ ಎಲ್ಲ ಓಕೆ, ಇವ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಕಡೆಗೆ ಯಾಕೆ? ಹೇಗೆ ಹೆಣ್ಮಕ್ಳು ಅಂದ್ರೆ ಹೇಗೆ ಅಂದ್ರೆ, ಅಯ್ಯಪ್ಪ, ಅದಂತ ಮತ್ತೆಂತ ಪ್ಯಾಂಟ್ ಹಾಕಿ ಸಾಯ್ತೀರಪ್ಪ, ಎಂತದ್ದು? ಖುಷಿ ಅಲ್ಲ ನಿನ್ ತಲೆ ಬೊಂಡ. ಆ ಲೆಗ್ಗಿನ್ಸು, ಅಬ್ಬಾ, ದೂರಿಂದ ನೋಡಿದ್ರೆ ಅದು ಮೈಗೆ ಹೊಲ್ಕೊಂಡು ಹಾಕೊಂಡಿರೋ ಅಂಬುದು. ನಂಗೂ ಅವಾಗೆ ಇದು ನೋಡ್ದವಾಗ ನಂಗೆ ಅನ್ಸ್ತಿತ್ತು, ನಾನು ಒಂದ್ಸಲ ಹಾಕೊಬೇಕಲ್ಲ ಅಂದೆ. ಇನ್ನ ಕಷ್ಟಪಟ್ಟು ಹಾಕೊಂಡೆ. ಯಪ್ಪ, ಬಾಣಿಕೆ ಒಲೆ ಹಾಕ್ದಂಗಾಯ್ತು ಮರೆಯ, ಉರ್ಸೋಯ್ತು. ತೆಗೆದು ಹೊಡೆದ ನೋಡಿ ಕೆಳಗೆ ಚಡ್ಡಿ ಪಾದಕ್ಕೆ. ಯಾವಾಗಿನ ನಾ ಜೋತು ಹುಡುಗ ಶುರು ಮಾಡಿದ್ವು. ಮತ್ತೆ ಅವ್ರು ತಮ್ಮದು ಸ್ವಂತನೆಲ್ಲ ಬಿಟ್ಕೊಡುದಿಲ್ಲ. ಹೆಂಗಸರು, ಹೆಣ್ಮಕ್ಳಾಗ್ಲಿ ಹೆಂಗಸಾಗ್ಲಿ. ಮನೆಗೊಬ್ರು ಸ್ಕೂಟಿ ತಗೋ ಹೋಗಿ ಬಿತ್ತು ಹೆಂಗೆ? ಅಲ್ಲೇ ಕೊಂಕುಳಿ ಹಾಕ್ಬಿಟ್ಟಿದ್ರು. ಓ, ಅಕ್ಕ ನಾನು ಹೋಗುದ? ಇಲ್ಲ, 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 ನಾ ಇಳುದೇ ಹೆಂಗೆ ಅಂತೆ. ಮನೆ ಯಾರು ಹೋಗಿದ್ದು ಇಳುದು ಹಿಂಗೆ, ಅದು ಹತ್ತುದು ಮತ್ತೆ ಹೆಂಗಿರುದು? ಏನೇನು ತಗೋ ಓದ್ಕೊಂತಿದ್ದ ಅವ್ರು ಗಾಡಿಗೆ. ಏನ ಜನ ಮಾರಾಯ, ಶ್ಶೇ. ನಂಗೆ ಈಗ ಆಸ್ಪತ್ರೆ ಹೋಗುದಾಗಿತ್ತು, ನಂಗೆ ಅಲ್ಲಿ ಬಸ್ ಕಡೆ ಹೋಗಿ ಭಾಳ ತ್ರಾಸ ಆಯ್ತು. ಆ ಆಸ್ಪತ್ರೆ ಅಂತ ಹೋಗಿ ಮುಟ್ದೆ. ಡಾಕ್ಟರ್ ಕೇಳ್ದೆ, ನಂಗೆ ಹೊಟ್ಟೆಲಿ ಭಾಳ ತ್ರಾಸ ಆಗ್ತಿದ್ದು ಅಂದೆ. ಡಾಕ್ಟರ್ ಹೇಳಿದ್ರು, ಅದು ಮೂತ್ರ ಟೆಸ್ಟ್ ಮಾಡ್ಬೇಕು ನಿಂಗೆ ಅಂದ್ರು.
ಒಂದ್ ತಿಂಗಳು ಬಿಟ್ಟು ಬಾ ಅಂದ್ರು. ಆ ಕಡೆಗೆ ಹೋದ್ರೆ ಅದು ಒಂದು ತಿಂಗಳಂದ್ರೆ ಬಕೆಟ್ ತುಂಬತ್ತಿದದು ಮೂತ್ರ. ಅಂತ ಒಂದ್ ತಿಂಗಳ ಒಂದು ಬಕೆಟ್ ತುಂಬ್ಕೊಂಡು ಹೋದೆ. ಇನ್ನ ಮಧ್ಯಾಹ್ನ ಬಿಸಿ ಕೈ ಶೋತ್ ಬಂದೋಯ್ತು ನಂಗೆ. ಅಲ್ಲಿ ಒಂದು ಜೀರಾ ಕುಡಿಬೇಕು ಕಂಡೆ, ಜೀರ ತಕ ಸುಳ್ಕ ಬರೋ ತನಕ ಬಕೆಟ್ ಅಲ್ಲಿ ಮೂತ್ರ ಇಲ್ಲ. ಏನಾಯ್ತು ನೋಡ್ತಿ, ಆ ಕಲ್ಲು ಗಾಡಿಯವರು ಕೈ ಕಾಲು ಮುಖ ತೊಳ್ಕೊಂಡು ನಾಡ್. ಮತ್ತೆ ಆಯ್ತು, ನಾನು ಮತ್ತೆ ಅದು ತೂಸೋಕೆ ಹಾಕಿದ್ ನನ್ ಕೂಡ. ಅದು ತೂಸೋಕಂದ್ರೆ ನಾ ಸತ್ತೋಗ್ಬೇಕದು, ಬಕೆಟ್ ಕೊಂಚ. ನಂಗೆ ಮದುವೆ ಆಗಿದ್ದು, ಅದರಿಂದ ಮಾಡುದು ಹೆಂಡತಿ ಸತ್ತೋಗಿದ್ದು. ಒಂದು ಮಗಳಿದು, ನಾವು ಗೊಂಬಿದಂಗಿದ್ದು ನನ್ನ ಮಗಳು ಚಂದಿದು. ಅದು ಹೆಂಡತಿ ಹ್ಯಾಂಗ್ ಸತ್ತಂದ್ರೆ ಅದಕ್ಕೆ ಬೇಗುಡಿಸಿ ಬರೀ ರಾತ್ರಿ ಕಚ್ಚು ಚಟ ಮೂಗಿಗೆ. ಅಷ್ಟು ಅಷ್ಟು ಟೈಮ್ ಮಾಡಿ ಬರೋಬರ್ ಬರೋದು, ಮೂಗಿ ಗಾಜು ಹಾಕೋದು. ಅದಕ್ಕೆ ಅಟ್ಟಿ ಪ್ರೀತಿ ಕೇಳಿದ್ರೆ ನಿಮ್ಮನ್ನ ಪ್ರೀತಿ ಜಾಸ್ತಿ ಅಂತಿದ್ದು. ನಾನು ಕಾಣ್ಕೋಬೇಕಲ್ಲ ಪ್ರೀತಿ. ಒಂದಿನ ಅದು ಆಡ್ದು ಕರೆಂಟ್ ಹೋಯ್ತು, ಹೋಗಿ ಗಾಂವ್ಸ್ ಹಾಕಿದೆ, ಎಲ್ಲಿ ಹಾಕಿದ್ ನೀನು ಬೆಳಗಾಗೋ ತನಕ ಸತ್ತು ಬಿತ್ತು. ಆವಾಗಿಂದ ನಂಗೆ ಹೆಂಡತಿ ಇಲ್ಲ. ಮಗಳಿಗೆ ಚಂದ ಮಾಡಿ ನೋಡ್ಕೊಳ್ತೀವಿ ನಾನು. ಆದ್ರೂ ನನ್ನ ಹೆಂಡತಿ ಮಾತ್ರ ಕನ್ಸಿನಲ್ಲಿ ಬಂದು ನಂಗೆ ತ್ರಾಸ್ ಕೊಡ್ತಿದಂದ್ರೆ ಹಿಂಗೆ ನಿಂತ್ಕೊಂಡ್ರೆ ಸಾಕು ನಾನು. ಅಯ್ಯೋ ಪಾರ್ವತಿ, ಅರ್ಧ ಹಾದಿಲಿತ್ತೆ ಬತ್ತಿದೆಗೆ ನೋಡಿ.
ಗುಲ್ಬರ್ಗ ಗುಲಗಂಜಿ, ಅಫಜಲ್ಪುರ ಅಪರಂಜಿ, ಕಾರವಾರ ಕಾರಂಜಿ, ಬರ್ತೀನಿ ನಾ ಸಂಜಿ. ಹಾಕತೇನ ಮುತ್ತಿನ ಮಾಲಿ, ಕಲಸತೇನ ಪ್ರೀತಿಯ ಸಾಲಿ, ತೊಡಸತೇನೆ ಪ್ರೇಮದ ಓಲೆ. ಗುಲ್ಬರ್ಗ ಗುಲಗಂಜಿ, ಅಫಜಲ್ಪುರ ಅಪರಂಜಿ, ಕಾರವಾರ ಕಾರಂಜಿ, ತೊಡಸತೇನೆ ನಾ ಸಂಜಿ. ನೀ ಅತಿ ಬಾರಿ ಹೊಯ್ಮಲಿ, ನಿನ್ನ ಪ್ರೀತಿ ಮಾಡಿ ಆದೆ ಹುಚ್ಚಲಿ. ನೀ ಅತಿ ಬಾರಿ ಹೊಯ್ಮಲಿ, ನಿನ್ನ ಪ್ರೀತಿ ಮಾಡಿ ಆದೆ ಹುಚ್ಚಲಿ. ನಿನ್ನ ಸಲುವಾಗಿ ತಲಿ ಕೆಟ್ಟ, ನಾ ಕುಡಿಯಕತ್ತೀನಿ ಬೀರ ಬಾಕಿಲೆ. ನಿನ್ನ ಸಲುವಾಗಿ ತಲಿ ಕೆಟ್ಟ, ನಾ ಕುಡಿಯಕತ್ತೀನಿ ಬೇರೆ ಬಾಕಿಲೆ. ನಿನ್ನ ಪ್ರೀತಿ ಒಳ್ಳಿ, ಬಾಬಾರ ನೀನು ಹೊಳ್ಳಿ.
ಆ ಗುಲ್ಬರ್ಗದುಲಗಂದಿ, ಅಫ್ಜಲ್ಪುರ ಅಬ್ಬರಂದಿ, ಕಾರವಾರ ಕಾರಂದಿ, ಬರ್ತೇನ ನಾ ಸಂಜೆ.
15 ರೌಂಡ್ ಹೊಡೆದೆ. ಓ.